ಮದುವೆ ಮನೆಗಳಲ್ಲಿ ಮಾಡೋ ತರ palak paneer rice. ನಮಸ್ತೆ, welcome to ShimogaKitchen. Palak paneer pulao ಮಾಡೋಕ್ಕೆ ಬಾಣಲಿಲಿ ಒಂದು ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಚಿಕ್ಕ ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚ್ ಶುಂಠಿ, 6 ಖಾರ ಇರೋ ಹಸಿಮೆಣಸಿನ್ಕಾಯಿ, ಹಾಗೆ ಒಂದು ದೊಡ್ಡ ಈರುಳ್ಳಿ, ಜೊತೆಗೆ 3 ಚಿಕ್ಕ ಕಟ್ಟು ಪಾಲಕ್ ಸೊಪ್ಪು ಹಾಕ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಕ್ಲೀನಾಗಿ ತೊಳೆಯೋದು ತುಂಬಾ ಇಂಪಾರ್ಟೆಂಟ್. ಅದರಲ್ಲಿರೋ ಮಣ್ಣೆಲ್ಲ ಹೋಗ್ಬೇಕು ಅಂದ್ರೆ ಒಂದ್ಸರಿ ತೊಳೆದು ಹಾಗೆ ಒಂದು 5 ನಿಮಿಷ ನೀರು ಹಾಕಿ ಉಪ್ಪಲ್ಲಿ ನೆನೆಸಿಡ್ಬೇಕು. ನೀವು 5 ನಿಮಿಷ ಬಿಟ್ಟು ಆ ತೆಗೆದ್ರ ಮೇಲೆ ಆ ನೀರು ಎಷ್ಟು ಗಲೀಜಾಗಿರುತ್ತೆ ನೀವೇ ನೋಡಬಹುದು. ಆವಾಗ ನೀಟಾಗಿ ಮಣ್ಣು ಬಿಟ್ಟು ಹೋಗುತ್ತೆ. ಜೊತೆಗೆ 1 ಕಪ್ಪು ಕಾಯಿ ತುರಿ, ಹಾಗೆ ಇದು ಫ್ರೈ ಆದ್ರ ಮೇಲೆ ಲಾಸ್ಟಿಗೆ ಆಫ್ ಮಾಡ್ತಾ 1 ಚಮಚ ಗಸಗಸೆ ಹಾಕೋಬೇಕು. ಗಸಗಸೆ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದಕ್ಕೆ. ನೋಡಿ, ಗಸಗಸೆ ಹಾಕಿ ಅದನ್ನ ಆಫ್ ಮಾಡಿದ್ದೀನಿ. ಈಗ ಮಿಕ್ಸಿ ಜಾರ್ಗೆ ಅದನ್ನ ರುಬ್ಬಕ್ಕೆ ಹಾಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ರ ಮೇಲೆ ರುಬ್ಬೋಣ. ಅಷ್ಟರೊಳಗೆ ಒಂದು ಕುಕ್ಕರಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಗೆ 2 ಚಮಚ ತುಪ್ಪ ಹಾಕೊಂಡು ಕಾಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಪಲಾವಿಗೆ ಹಾಕೋ ಚಕ್ಕೆ, ಏಲಕ್ಕಿ, ಮೊಗ್ಗು, ಲವಂಗ ಏನೇನು ಹಾಕ್ತೀರಾ ಅದನ್ನೆಲ್ಲ ಹಾಕೊಳ್ಳಿ. ಜೊತೆಗೆ ಒಂದ್ 3 ದೊಡ್ಡ ಈರುಳ್ಳಿ. ಈರುಳ್ಳಿ ಒಂದ್ ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಒಂದು ಚಿಕ್ಕ ಕ್ಯಾರೆಟು, ಒಂದೆರಡು ಮೀಡಿಯಂ ಸೈಜಿನ ಟೊಮೊಟೊ ಹಾಕೊಳ್ತಾ ಇದ್ದೀನಿ. ಇದಿಷ್ಟು ಒಂಚೂರು ಫ್ರೈ ಆಗ್ತಿದಂಗೆನೆ ನಾವು ರುಬ್ಬಿರೋ ಮಿಶ್ರಣನ ಇದಕ್ಕೆ ಸೇರಿಸ್ಕೊಂಬಿಡೋಣ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮಗೂ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಈಗ ಅದು ಫ್ರೈ ಆಯಿತು. ತುಂಬ ಏನು ಫ್ರೈ ಆಗೋದು ಬೇಡ, ಯಾಕೆಂದ್ರೆ ಒಂದ್ಸರಿ ನಾವು ಫ್ರೈ ಮಾಡ್ಕೊಂಡಿದೀವಿ, ಹಸಿ ವಾಸನೆ ಹೋಗಿರುತ್ತೆ. ಈಗ ಅದೊಂಚೂರು ಫ್ರೈ ಆಗ್ತಿದಂಗೆ ನಾವು 100 ಗ್ರಾಮ್ ಅಷ್ಟು ಪನ್ನೀರ್ ತೊಗೊಂಡಿದ್ದೀನಿ, ಚಿಕ್ಕ ಕಟ್ ಮಾಡ್ಕೊಂಡಿದ್ದೀನಿ ಕ್ಯೂಬ್ ಆಗಿ, ಅದನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ 1.5 ಕಪ್ ಆಗೋಷ್ಟು, ಅಂದ್ರೆ 1.5 ಪಾವ್ ಆಗೋಷ್ಟು ನಾನು ಪಾಲಕ್ ಪನ್ನೀರ್ ರೈಸ್ ಮಾಡ್ತಾ ಇರೋದು. ಅದಕ್ಕೆ 3 ಲೋಟ ಆಗೋಷ್ಟು ನೀರು, ಅದೇ ಲೋಟದ ಅಳತೆಯಲ್ಲಿ 3 ಲೋಟ ಅಳತೆ ಆಗೋಷ್ಟು ನೀರು, ಜೊತೆಗೆ 1 ಸ್ಪೂನ್ ಉಪ್ಪು, ಹಾಗೆ ಚೂರ್ ಗರಂ ಮಸಾಲ, ಹಾಗೆ ಮೊಸರು. ಇದಿಷ್ಟು ಕುದಿ ಬರಲಿ. ಇದು ಕುದಿ ಬಂದ ತಕ್ಷಣ ನಾವು ತಗೊಂಡಿರೋ ಅಕ್ಕಿ ಹಾಕಿ ಮುಚ್ಚಿಟ್ಬಿಡೋಣ. ಒಂದ್ ವಿಷಲ್ ಕೂಗಿದ್ರೆ ಸಾಕಾಗತ್ತೆ, ತುಂಬಾ ಚೆನ್ನಾಗಾಗತ್ತೆ. ತರಕಾರಿ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ ಅನ್ನೋ ಮಕ್ಕಳಿಗೆ ನೀವು ಈ ತರ ಮಾಡ್ಕೊಟ್ರೆ ಆರಾಮಾಗಿ ತಿನ್ಬಿಡ್ತಾರೆ. ಗ್ರೀನ್ ಕಲರು ಬರುತ್ತೆ, ಅಟ್ರಾಕ್ಟಿವ್ ಆಗು ಇರುತ್ತೆ ಮಕ್ಕಳಿಗೆ. ಗ್ರೀನ್ ಕಲರ್ ಪಲಾವ್ ಅನ್ಕೊಂಡು ಖುಷಿಯಿಂದ ತಿಂತಾರೆ. ತುಂಬಾ ಸೊಪ್ಪು ಹಾಕ್ಬಿಟ್ರೆ ಅದು ಸೊಪ್ಪಿಂದ ನೀರು ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ, ಗಂಜಿ ಗಂಜಿ ತರ ಆಗತ್ತೆ. ತುಂಬಾ ಸೊಪ್ಪು ಹಾಕ್ಬಾರ್ದು, ಹಾಗೆ ಕಡಿಮೆನೂ ಹಾಕಿದ್ರೆ ಕಲರು ಜಾಸ್ತಿ ಬರಲ್ಲ. ನೋಡ್ಕೊಂಡು ನೀಟಾಗಿ ಹಾಕೊಳ್ಳಿ. ನಾನಿಲ್ಲಿ ಹಾಕಿರೋದು ಪರ್ಫೆಕ್ಟ್ ಕಲರ್ ಮತ್ತೆ ಕನ್ಸಿಸ್ಟೆನ್ಸಿ ಬಂದಿದೆ. ನೀವು ಅದನ್ನ ಅಳತೆ ಕರೆಕ್ಟಾಗಿ ನೋಡ್ಕೊಂಡು ಹಾಕಿದ್ರೆ ಚೆನ್ನಾಗಾಗುತ್ತೆ. ಈಗ ಮುಚ್ಚಳ ಮುಚ್ಚಿ ಒಂದ್ ವಿಷಲ್ ಕೂಗಿಸ್ಬಿಟ್ರೆ ಆಯ್ತು.
ಒಂದು ವಿಷಲ್ ಕೂಗಿ ತಣ್ಣಗಾಗಿದೆ. ಪೂರ್ತಿ ತಣ್ಣಗಾದ್ರ ಮೇಲೆ ಕುಕ್ಕರ್ ವಿಷಲ್ನ ಓಪನ್ ಮಾಡಬೇಕು. ಅರ್ಜೆಂಟ್ ಮಾಡಿದ್ರೆ ಅನ್ನ ಮೆಡ್ಡೆ ಮೆಡ್ಡೆ ಆಗುತ್ತೆ. ಲೈಟಾಗಿ ತಿರುಗಿಸ್ಕೋಬೇಕು, ಫೋರ್ಸ್ ಹಾಕಬೇಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬೇಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.